ಈಗ ಮುಂದೆ ಕಾದಿರುವಂತ ಮಾರಿ ಹಬ್ಬಗಳು ನಮ್ಗೆ ಏನೇನ್ ಮಾರಿ ಹಬ್ಬಗಳು? ಯುಗಾದಿಗಾಯ್ತು, ನೆಕ್ಸ್ಟ್ ಬರೋದು ಯಾವ್ದಪ್ಪ? ದೀಪಾವಳಿಗ. ಹಾ ಹಾ ಗೌರಿ ಗಣೇಶ, ದೀಪಾವಳಿ. ಈ ಒಂದ್ ಹಬ್ಬಕ್ಕೆ ಎರಡು ರೈಸ್ ಮಾಡವ್ರೆ. ಯುಗಾದಿ ಹಬ್ಬಕ್ಕೆ ಡಬಲ್ ಧಮಾಕ. ಅದ್ಯಾವ್ದೋ ಇದ್ರಲ್ಲಿ ನೋಡಿದೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ, ಡಬಲ್ ಧಮಾಕ ಅಂತ. ಹಾ, ಯುಗಾದಿಗೆ ಡಬಲ್ ಧಮಾಕ, ಗೌರಿ ಗಣೇಶ ಎರಡು ಬರ್ತೈತೆ, ಅದಕ್ಕೆ ತ್ರಿಬಲ್ ಧಮಾಕ. ಪೆಟ್ರೋಲ್, ನೆಕ್ಸ್ಟು ಡೀಸೆಲ್, ಮತ್ತೆ ಸ್ಟ್ಯಾಂಪ್ ಡ್ಯೂಟಿ ಅಷ್ಟೊತ್ತು ಬರ್ತೈತೆ. ಅದನ್ನು ಸ್ಟ್ಯಾಂಪ್ ಡ್ಯೂಟಿಗೆಲ್ಲ ರೆಡಿ ಮಾಡ್ಕಂತವ್ರು ಅವಾಗೆ. ಸ್ಟ್ಯಾಂಪ್ ಡ್ಯೂಟಿ ರೈಸ್ ಮಾಡ್ತಾರೆ. ಮತ್ತೆ ಜನನ ಮರಣ ಪ್ರಮಾಣ ಪತ್ರ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಂಗೆ ಕಾಣಿಸ್ತತೆ. ಅಲ್ಲ, green tax, green cess corporation ಅಲ್ಲಿ ಮನೆಗೆ ಗ್ರೀನ್ ಸೆಸ್ ಹಾಕ್ತಾರೆ ಈಗ. ಅದು ಹೇಗೆ ಅಂತ ಹೇಳಿದ್ರೆ, ಮೊದಲು ಲಂಸಮ್ಮಾಗ ಹಾಕ್ತಾ ಇದ್ರು. ನಿಮ್ಮ ಮನೆಯಲ್ಲಿ ಎಷ್ಟು ಕಸ ಬರುತ್ತೆ ಅಂತ ಇರ್ಲಿಲ್ಲ, ಜನರಲ್ ಆಗಿ ಕಸ ಹಾಕ್ತಾ ಇದ್ರು. ಜನರಲ್ ಆಗಿ ಒಂದು ಮನೆಗೆ ನೂರು ರೂಪಾಯಿ, ಇನ್ನೂರು ರೂಪಾಯಿ ಈ ತರ ಎಷ್ಟೋ ಫಿಕ್ಸ್ ಮಾಡಿದ್ರು. ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಟಾಯ್ಲೆಟ್ ಇಂದ ಎಷ್ಟು ಆ ಕಸ ಆಚೆ ಬರ್ತೈತೆ, ಅರ್ಥ ಆಯ್ತಾ? ನಿಮ್ ಟಾಯ್ಲೆಟ್ ಇಂದ ಎಷ್ಟು ಕಸ ಆಚೆ ಬರ್ತೈತೆ, ನಿಮ್ಮ ಇದರಿಂದ ಯೂರಿನ್ ಇದರಿಂದ ಎಷ್ಟು ಆಚೆ ಬರ್ಬೋದು, ಆ ನಿಮ್ಮ ಅಡಿಗೆಯಿಂದ ಎಷ್ಟು ಆಚೆ ಬರ್ಬೋದು, ಅದನ್ನ ಮೆಷರ್ ಮಾಡ್ತಾರೆ, ವೆಯ್ಟ್ ಮಾಡ್ತಾರೆ. ಅದನ್ನ ಅದನ್ನು ವೆಯ್ಟ್ ಮಾಡಿ ಅದರ ಮೇಲೆ ಟ್ಯಾಕ್ಸ್ ಫಿಕ್ಸ್ ಮಾಡಿದ್ದಾರೆ. ನಾನು ಓದಿರೋದನ್ನ ಹೇಳ್ತಾ ಇರೋದು, ಈಗಿರೋ ಇದ್ರಲ್ಲಿ ಓದಿದ್ದೀರಾ? ಓದಿ ಅದನ್ನ. ನಿಮ್ಮ ಮನೆಯಲ್ಲಿ ಎಷ್ಟು ಕಸ ಬರುತ್ತೆ ಅದನ್ನ ವೆಯ್ಟ್ ಮಾಡಿ ಅದರ ಮೇಲೆ ತೆರಿಗೆ ಹಾಕುವಂಥದ್ದು ಕಸದ ಮೇಲೆ. ಈಗ ಮತ್ತೆ ನಿಮ್ಮ ಮನೆ ತೆರಿಗೆ, ಅದು ಬಹಳ ವರ್ಷ ಆಗ್ಬಿಟ್ಟಿದೆ, ತೆರಿಗೆನ ಏರಿಕೆ ಮಾಡಿ ಅದನ್ನು ಮಾಡ ಮಾಡೋಕೆ ಮನೆ ತೆರಿಗೆಯನ್ನು ರೆಡಿ ಮಾಡ್ಕೊಂಡಿದ್ದಾರೆ ಈಗ. ಇನ್ನ ಉಳಿದಂತೆ ನೀವು ನೋಡಿದ್ದೀರಾ, ಈ ಗಾಳಿ ಒಂದು ಬಿಟ್ಟು ಇನ್ನೆಲ್ಲ ಗಾಳಿನೊಂದು ಬಿಟ್ಟಿದ್ದಾರೆ ಸದ್ಯಕ್ಕೆ, ಅದನ್ನ ತೆರಿಗೆ ಹಾಕಿದ್ದೀರಾ. ಮತ್ತೆ ಆಸ್ಪತ್ರೆಗಳು, ಆಸ್ಪತ್ರೆಗೆ ಹೊಸ ರೋಗಿಗಳಿಗೆ ಇಪ್ಪತ್ತು ರೂಪಾಯಿ ಮಾಡಿದ್ದೀರಾ. ಹೊಸದಾಗಿ ರೋಗಿ ಹೋದ್ರೆ ಯಾರು ಬಿ ಪಿ ಎಲ್ ಬಡವರು ಹೋಗೋದು ನಾನು ಹೇಳ್ತಾ ಇರೋದು, ಸಾಹುಕಾರ ರೋಗ ಆಸ್ಪತ್ರೆ ಅಲ್ಲ, ಬಡವರು ರೋಗ ಆಸ್ಪತ್ರೆಗೆ ಹತ್ತು ರೂಪಾಯಿ ಇದ್ದಿದ್ದು ಇಪ್ಪತ್ತು ರೂಪಾಯಿ, ಹಂಡ್ರೆಡ್ ಪರ್ಸೆಂಟ್ ರೈಸ್. ಅವ್ರು ಮಾಡಿಲ್ಲ ಅಂತಾರೆ. ನಾನು ಉದಾಹರಣೆ ಕೊಡ್ತೀನಿ, ವಿಕ್ಟೋರಿಯಾದಲ್ಲಿ ಮಾಡಿದ್ದಾರೆ, ವಾಣಿ ವಿಲಾಸಲ್ಲಿ ಮಾಡಿದ್ದಾರೆ, ಲೇಡಿ ಕರ್ಜನ್ ಅಲ್ಲಿ ಮಾಡಿದ್ದಾರೆ, ಮಿಂಟೋ ಆಸ್ಪತ್ರೆ ಮಾಡಿದ್ದಾರೆ. ಅವ್ರಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಫಸ್ಟ್ ಹೇಳ್ಬಿಟ್ಟಿದೆ ಯಾವ ಆಸ್ಪತ್ರೆ ಮಾಡ್ತಾರೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ, ಮಾಡಿದ್ದಾರೆ. ಒಳ ರೋಗಿಗಳು ದಾಖಲಾತಿಗೆ ಇಪ್ಪತ್ತೈದು ರೂಪಾಯಿ ಇದ್ದಿದ್ದು ಐವತ್ತು ರೂಪಾಯಿ ಮಾಡ್ಬಿಟ್ಟಿದ್ದಾರೆ. ಅಡ್ಮಿಟ್ ಆದ್ರೆ ಇಪ್ಪತ್ತೈದರಿಂದ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಕೊಟ್ಬಿಡು ಅಡ್ಮಿಟ್ ಆದ್ರೆ. ಬ್ಲಡ್ ನಿಮ್ಗೆ ಸ್ಯಾಂಪಲ್ಗೆ ಎಪ್ಪತ್ತು ರೂಪಾಯಿ ಇತ್ತು, ಅದನ್ನ ನೂರ ಇಪ್ಪತ್ತು ಮಾಡಿದ್ದಾರೆ.
ವಾರ್ಡ್ ಶುಲ್ಕ ಇಪ್ಪತ್ತೈದಿತ್ತು, ಅದನ್ನ ಐವತ್ತು ಮಾಡಿದ್ದಾರೆ. ತ್ಯಾಜ್ಯ ಅಲ್ಲೂ ಆಸ್ಪತ್ರೆಯಲ್ಲಿ ತ್ಯಾಜ್ಯ ನಿರ್ವಹಣೆಗೋಸ್ಕರನು ಕೂಡ ಅದನ್ನು ಕೂಡ ಹತ್ತು ರೂಪಾಯಿ ಇದ್ದಿದ್ದು ಐವತ್ತು ರೂಪಾಯಿ ಮಾಡಿದ್ದಾರೆ. ಈ ರೀತಿ ಆಸ್ಪತ್ರೆನೂ ಬಿಟ್ಟಿಲ್ಲ ಬಿಟ್ಟಿಲ್ಲ. ಒಟ್ಟಾರೆ ಬೆಂಗಳೂರು ಜನತೆಗೆ ಇವತ್ತು ಅವರೇನೇ ಹೇಳ್ತಾ ಇದ್ರಲ್ಲಪ್ಪ ವಿಜಿ, ಬ್ರ್ಯಾಂಡ್ ಬೆಂಗಳೂರು, ಏನು ಬ್ರ್ಯಾಂಡ್ ಬೆಂಗಳೂರು, ಈಗ ದುಬಾರಿ ಬೆಂಗಳೂರು. ಬ್ರ್ಯಾಂಡ್ ಬೆಂಗಳೂರು ಹೋಯ್ತು, ದುಬಾರಿ ಬೆಂಗಳೂರು ಬಂತು. ಹೊಸ ವರ್ಷದ ಕೊಡುಗೆ, ಯುಗಾದಿ ಹಬ್ಬ ಸಂಭ್ರಮದಿಂದ ಆಚರಿಸಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಅಡ್ವರ್ಟೈಸ್ಮೆಂಟ್, ಒಂದು ಪೇಪರ್ ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್, ಟಿವಿಗಳಿಗೆ ಅಡ್ಜಸ್ಟ್ಮೆಂಟ್, ಹೊಸ ವರ್ಷದ ಶುಭಾಶಯಗಳು. ಇವೆರಡೇ ಎರಡು ಮಾತ್ರ ಡಬಲ್ ಧಮಾಕ ಕೊಟ್ಟಿದ್ದೀರಿ. ಮುಂದೆ ಗಣೇಶನ ಹಬ್ಬ, ಗೌರಿ ಹಬ್ಬಕ್ಕೆ ತ್ರಿಬಲ್ ಧಮಾಕ ಕೊಡ್ತೀರಿ. ರೆಡಿ. ಇಷ್ಟು ಕಾಂಗ್ರೆಸ್ಸಿನ ಅಡ್ವರ್ಟೈಸ್ಮೆಂಟ್. ದುಬಾರಿ ಬೆಂಗಳೂರು, ದು ದು ದುಬಾರಿ ಬೆಂಗಳೂರು, ಕಾಸ್ಟ್ಲಿ ಬೆಂಗಳೂರು ಇಂಗ್ಲಿಷ್. ಹಾ ಒಂದು ಇನ್ನ ಇನ್ನ ಹಾ ಇನ್ನ ಬಂದ್ಬಿಡ್ತೀನಿ. ಇನ್ನ ವಿದ್ಯುತ್ ದರ ಏರಿಕೆ, ನಾನೇ ಓಡೋಗ್ತಾ ಇಲ್ಲ ಅರ್ಜೆಂಟ್, ನೀನೇನಪ್ಪ. ವಿದ್ಯುತ್ ದರ ಏರಿಕೆ ಅದೇನೋ ಅಳಿಯ ಅಲ್ಲ ಮಗಳ ಗಂಡ. ಇಲ್ಲಿ ಒಳ್ಳೆ ಸ್ಕೀಮ್ ಇದು ನೋಡಿ, ಅಳಿಯ ಅಲ್ಲ ಮಗಳ ಗಂಡ. ನಾವೇರ್ಸ್ತಾ ಇಲ್ಲ, ನಾವೇರ್ಸ್ತಾ ಇಲ್ಲ, ಕೋರ್ಟ್ ಆದೇಶ ಮಾಡಿದೆ. ಅಂದ್ರೆ ಅದು ಗ್ರಾಜ್ಯುಟಿ ಅಲ್ಲನಪ್ಪ, ಹಾ ಹಾ ಪೆನ್ಷನ್ನು ಗ್ರಾಜ್ಯುಟಿ ಎಲ್ಲ ಯಾರಪ್ಪ ಕೊಡಬೇಕು? ಸರ್ಕಾರ ನೀವು ಕೊಡ್ಬೇಕು. ಯಾವ ಸ್ಥಿತಿ ಬಂದಿದೆ ಅಂದ್ರೆ ಪೆನ್ಷನ್ ಸರ್ಕಾರ ಜನ ಕೊಡ್ಬೇಕಾದ ಸ್ಥಿತಿಗೆ ಬಂದಿದೆ. ಪೆನ್ಷನ್ ಸರ್ಕಾರಿ ಕೆ ಬಿ ಅಂದ್ರೆ ಬೆಸ್ಕಾಮು, ಕೆ ಬಿ, ವಿದ್ಯುತ್ ಶಕ್ತಿ ಇಲಾಖೆ, ಅವ್ರಿಗೆ ಪೆನ್ಷನ್ ಕೊಡಕ್ ಯೋಗ್ಯತೆ ಇಲ್ಲ. ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಇಟ್ರು ಪೆನ್ಷನ್. ಅದಕ್ಕೆ ಯಾರ ಕೈಲೋ ನಾವು ಕೋರ್ಟ್ಗೆ ಹಾಕ್ಸಿ ಕೆ ಇ ಆರ್ ಸಿ ಈಗ ಆ ಮೂವತ್ತಾರು ರೂಪಾಯಿ, ಆ ಮೂವತ್ತಾರು ಪೈಸೆ, ತರ್ಟಿ ಸಿಕ್ಸ್ ಪೈಸೆ, ಮೂವತ್ತಾರು ಪೈಸೆ ಏರಿಕೆ ಮಾಡಿದ್ದಾರೆ ಒಂದೇ ಬಾರಿ. ಮಾರೆತು ಹಾತಿಕೋ ಮಾರ್ನ, ಲೂಟೇತು ಭಂಡಾರ್ಕೋ ಲೂಟ್ನ. ಈ ಸರ್ಕಾರ ಹಂಗೆ ತೀರ್ಮಾನ ಮಾಡ್ಬಿಟ್ಟವ್ರೆ, ಸಣ್ಣ ಪುಟ್ಟ ಕಳ್ತನ ಮಾಡಬಾರ್ದು. ಬಸ್ ಸ್ಟ್ಯಾಂಡ್ ಅಲ್ಲಿ ಪಿಕ್ ಪಿಕ್ ಪ್ಯಾಕೆಟ್ ಮಾಡಿದ್ರು ಅದೇ ಕೇಸೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಪಿಕ್ ಪ್ಯಾಕೆಟ್ ಮಾಡಿದ್ರು ಅದೇ ಕೇಸೆ ನಿಮ್ಗೆ. ಆ ಮನೆಯಲ್ಲಿ ಹೋಗಿ ಚಿನ್ನ ಕದ್ರು ಅದೇ ಕೇಸೆ, ಎರಡು ಸೇಮ್ ಕೇಸ್. ಅದಕ್ಕೆ ಮಾರೇತು ಹಾತಿಕೋ ಮಾರ್ನ, ಲೂಟೇತು ಬಂಗಾರಕೋ ಲೂಟ್ನ. ಈಗ ಜನಗಳನ್ನ ಲೂಟ್ ಮಾಡ್ತಾ ಇದ್ದಾರೆ ಅವರು. ಜನಗಳು ಬಲಿಪಶುವಾಗಿದ್ದಾರೆ, ಜನರನ್ನ ಲೂಟ್ ಮಾಡ್ತಾ ಇರುವಂತ ಈ ಈ ಸರ್ಕಾರ ಇವತ್ತು ಈ ವಿದ್ಯುತ್ ವಿದ್ಯುತ್ ಶಕ್ತಿ ತೆರಿಗೆ ಹಾಕೋ ಮುಖಾಂತರ ಒಂದ್ಸರಿ ನೋಡಿ, ಪೆಟ್ರೋಲು ವಿದ್ಯುತ್ ಶಕ್ತಿ ಎರಡನ್ನೂ ಕೂಡ ಜನಸಾಮಾನ್ಯರ ಎಲ್ಲದರ ಮೇಲೆ ಎಫೆಕ್ಟ್ ಆಗ್ತೈತೆ. ಅಂದ್ರೆ ದಿನನಿತ್ಯದ ವಸ್ತುಗಳೇನಿದೆ ಎಲ್ಲಾನು ಪೆಟ್ರೋಲ್ ಮತ್ತು ವಿದ್ಯುತ್ ಶಕ್ತಿ ಮೇಲೇನೆ ಎಲ್ಲ ಅಂದ್ರೆ ಡಿಪೆಂಡ್ ಆಗಿರುವಂತದ್ದು. ಪೆಟ್ರೋಲ್ ಆದ ತಕ್ಷಣ, ಡೀಸೆಲ್ ಆದ ತಕ್ಷಣ ನಿಮ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇದಾಗುತ್ತೆ. ಇದೂ ಅಷ್ಟೇ, ನಿಮ್ ಏನೇ ದವಸ ಧಾನ್ಯ ಎಲ್ಲ ಕೂಡ ಗ್ರಿಲ್ ಇದು ಮಾಡ್ಬೇಕಾದ್ರೆ, ಅದನ್ನ ಪೌಡರ್ ಮಾಡ್ಬೇಕಾದ್ರೆ ಎವ್ರಿಥಿಂಗ್, ಮತ್ತೆ ಹೋಟ್ಲುಗಳಲ್ಲಿ ಕರೆಂಟ್ ಯೂಸ್ ಇವೆಲ್ಲ ಅವೆಲ್ಲ ಜಾಸ್ತಿ ಆದ ತಕ್ಷಣ ದಿನನಿತ್ಯದ ವಸ್ತುಗಳು ಆಟೋಮೆಟಿಕಲಿ ಜಾಸ್ತಿ ಆಗ್ತದೆ. ಈಗ ದಿನನಿತ್ಯದ ವಸ್ತುಗಳು ಆಟೋಮೆಟಿಕಲಿ ಜಾಸ್ತಿ ಆಗುವಂತ ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದರಿಂದ ನನಗನ್ಸ್ತತೆ ಈ ಸರ್ಕಾರ ಬಂದ್ಮೇಲೆ ಇಪ್ಪತ್ತು ತಿಂಗಳಲ್ಲೇ ಒಂದ್ ರೀತಿ ಇಪ್ಪತ್ತು ಆಟ ಆಡ್ಬಿಟ್ಟಿದ್ದಾರೆ ಇವರು. ತೆರಿಗೆಗಳ ಒಂದು ದೊಡ್ಡ ಬಂಡೆಯನ್ನ, ಈ ಕನಕಪುರ ಬಂಡೆ ಅಂತ ಅಲ್ಲಪ್ಪ ಇದು, ಆಮೇಲೆ ಕನಕಪುರ ಬಂಡೆ ಅಂತ ಬರ್ಕೊಂಬೇಡಿ ಇದು ಬಂಡೆ, ಕನಕಪುರ ಬಂಡೆಗಿಂತ ದೊಡ್ಡ ಬಂಡೆಯನ್ನ ತಲೆ ಮೇಲೆ, ಪ್ರತಿಯೊಬ್ಬ ನಾಗರಿಕನ ತಲೆಯ ಮೇಲೆ ಬಂಡೆಯನ್ನ ಏರಿದಂತ ಸರ್ಕಾರ ಇದು. ಬಂಡೆಯನ್ನ ಏರಿ ಮೊದಲೇ ಬಡತನದಲ್ಲಿ ಇರುವಂತ ಜನ, ಬಿ ಪಿ ಎಲ್ ಕುಟುಂಬಗಳೇನಿದೆ, ಇವ್ರು ಕೂಡ ಎರಡು ಸಾವಿರಕ್ಕೆ ಈಗ ಎರಡು ಸಾವಿರ ಕೊಟ್ಟು ಇಪ್ಪತ್ತು ಸಾವಿರ ಕೀಳ್ತಾ ಇದ್ದಾರೆ. ಕೊಟ್ಟಿದ್ದು ಎರಡು ಸಾವಿರ, ಕೀಳ್ತಾ ಇರೋದು ಜನಗಳಿಂದ ಇಪ್ಪತ್ತು ಸಾವಿರ. ಜನ ಬದುಕು ಇವತ್ತು ಒಂದ್ ರೀತಿ ಬೀದಿ ಪಾಲಾಗುವಂತ ವ್ಯವಸ್ಥೆಯನ್ನ ಕರ್ನಾಟಕದ ಜನ ನೋಡ್ತಾ ಇದ್ದೀರಿ. ನಾವೆಲ್ಲ Siddaramaiah ನವರೇ ಗಾಲಿ ಕುರ್ಚಿಯಲ್ಲಿ ಇದ್ದಾರೆ ಅಂತ ತಿಳ್ಕೊಂಡಿದ್ರಿ. ಎಂಟೈರ್ ನಮ್ಮ ಕರ್ನಾಟಕವನ್ನೇ ಗಾಲಿ ಕುರ್ಚಿಗೆ ವೀಲ್ ವೀಲ್ ಚೇರ್ಗೆ ತಂದ್ಬಿಟ್ಟಿದ್ದಾರೆ ಇವರು. ಇದೇ ಇವರ ಸಾಧನೆ. ಎರಡು ವರ್ಷದ ಸಾಧನೆ ಮಾಡಕ್ಕೆ ಹೊರಟಿದ್ದಾರೆ. ಅದು ಏನ್ ಮುಖ ಇಟ್ಕೊಂಡು ಎರಡು ವರ್ಷದ ಸಾಧನೆ ಮಾಡ್ತೀರಾ ನೀವು?
ಹೇಳ್ಬೇಕು ನೀವು ರಾಜ್ಯದ ಜನತೆ ಮುಂದೆ ಹೇಳ್ಬೇಕು, ನೋಡಿ ನಾವು ಇಷ್ಟು ಅವ್ರು ಫಸ್ಟ್ ಹೇಳಿದ್ದು, ಅವರ ಮ್ಯಾನಿಫೆಸ್ಟೋ ಎಲ್ಲ ಕಡೆ ಹೇಳಿರೋದು ಅವರು, ನಾವು ಯಾವುದೇ ತೆರಿಗೆಗಳನ್ನ ಹಾಕದೆ ನಾವು ಫ್ರೀಗಳನ್ನ ಕೊಡ್ತೀರಿ, ಯಾವ ರೀತಿ ಕೊಡ್ತೀರಾ ಅಂತ ಮಾಧ್ಯಮದವರು ಕೇಳಿದ್ರು. ಅವಾಗ ಅವ್ರು ಹೇಳಿದ್ರು, ಬಿಜೆಪಿ ಅವರು ನಲವತ್ತು ಪರ್ಸೆಂಟ್ ಕಮಿಷನ್ ಹೊಡಿತಾ ಇದ್ರು, ಆ ಕಮಿಷನ್ ಅನ್ನ ತಗೊಂಡು ನಾವು ಕೊಟ್ಬಿಡ್ತೀರಿ ಅಂತ ಹೇಳಿದ್ರು. ಈಗ ನಾವು ಕೇಳ್ತಾ ಇದ್ದೀರಿ, ಅದು ಎಲ್ಲೋಯ್ತು, ಆ ದುಡ್ಡು ಎಲ್ಲೋಯ್ತು? ಈಗ ಎಲ್ಲ ಕಾಂಟ್ರಾಕ್ಟರ್ಗಳು ಹೇಳ್ತಾ ಇದ್ದಾರೆ ನಲವತ್ತಿದ್ದು ಅರವತ್ತಾಗಿದೆ ಈಗ ಕಮಿಷನ್ನು, ಅರವತ್ತು ಪರ್ಸೆಂಟ್ ಆಗಿದೆ ಅಂತ ಕಾಂಟ್ರಾಕ್ಟರ್ ಅಸೋಸಿಯೇಷನ್ಸ್ ಹೇಳ್ತಾ ಇದ್ದಾರೆ. ಆತ್ಮಹತ್ಯೆಗಳಾಗಿದೆ, ಪ್ರತಿಭಟನೆಗಳಾಗಿದೆ, ಹೋರಾಟಗಳಾಗಿದೆ. ಒಂದೊಂದು ಕೆಲ್ಸಕ್ಕೂ ಈಗ ಟೆಂಡರ್ ಇಂದ ಹಿಡಿದು ಕೊನೆ ಬಿಲ್ ತಗೊಳೋವರೆಗೂ ಕೂಡ ಅರವತ್ತೇನು ಅದಕ್ಕೂ ಜಾಸ್ತಿ ಪರ್ಸೆಂಟೇಜ್ ವಸೂಲಿ ಮಾಡ್ತಕ್ಕಂಥ ಒಂದು ಸಂಪ್ರದಾಯವನ್ನ ಈ ಕಾಂಗ್ರೆಸ್ ಅವರಾಗಿದೆ. ಇವತ್ತಿನ ಬೆಲೆ ಏರಿಕೆ ನಿಜಕ್ಕೂ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ನಡೆ, ಅಲ್ಲಿರುವಂತ ಜನ ಅವರನ್ನ ನಂಬಿ ಏನು ಓಟ್ ಹಾಕಿದ್ರು, ಕಾಂಗ್ರೆಸ್ ಬಂದ್ರೆ ಬೆಲೆಗಳೆಲ್ಲ ಕಡಿಮೆ ಆಗುತ್ತೆ, ನಮ್ಮ ಜೀವನ ಆ, ಸ್ವರ್ಗ ಆಗೋಗ್ತೈತೆ ಅಂತ ಹೇಳ್ತಾ ಇದ್ರು. ಈಗ ಎಲ್ಲರೂ ಅಂತ ಇದ್ದಾರೆ, ಅದೇನೋ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ರಿ ನಾವು ಅಂತ ಅನ್ಸಕ್ಕೆ ಜನಗಳಿಗೆ ಅನ್ಸ್ಬಿಟ್ಟಿದೆ ಈಗ. ಓಕೆ,
ಸರ್, ಈಗ ನಿಮ್ಮ ಸರ್ಕಾರ ಇದ್ದಾಗಲೂ ಕೂಡ ಕೆ ಆರ್ ಸಿ ಬೆಲೆ ಹೆಚ್ಚಿಗೆ ಮಾಡಿತ್ತು. ಯಾವುದೇ ಸರ್ಕಾರದಲ್ಲಿ ಕೆ ಆರ್ ಸಿ ಪ್ರತಿ ವರ್ಷ ಎಸ್ಕಾಂಗಳು ಏನು ಪ್ರಪೋಸಲ್ ಕೊಡ್ತೀವಿ, ಅದನ್ನ ಸಾರ್ವಜನಿಕ ಅವರು ಸ್ವೀಕಾರ ಮಾಡಿ ವಿಮರ್ಶೆ ಮಾಡಿ ಹೆಚ್ಚಿಗೆ ಮಾಡ್ತಾರೆ. ನಿಮ್ದು ಅವ್ರದ್ದು ಸರ್ಕಾರ ಅಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಪಾತ್ರ ಏನು ಬಂತು ಕೆ ಆರ್ ಸಿ ನಿರ್ಧಾರದಲ್ಲಿ?
ಅವರು ಕೆ ಆರ್ ಸಿ ಜನರಲ್ ತೆರಿಗೆಯನ್ನ ಏನ್ ಮಾಡಿದ್ರೆ ನಾವು ಅದಕ್ಕೆ ಒಪ್ಪಿಗೆ ಕೊಡ್ಬೋದಾಯ್ತನೋ.